ಈ ಸಲ ಗೆದ್ದು ಬಾ ಗೆದ್ದು ಬಾ ಗೆದ್ದು ಬಾ
ಕಪ್ಪು ನಮ್ಮದೇ. RCB. RCB. RCB.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಅಲ್ಲಿ ಮಾಡಿ ಬ್ಯಾಟಿಗೆ ಮುಂದೋಗ್ರಿ.
ಈ ಸಲ ಕಪ್ಪು, ಈ ಸಲ ಕಪ್ಪು. ಗೆದ್ದು ಬಾ, ಗೆದ್ದು ಬಾ, ಗೆದ್ದು ಬಾ. RCB ತಂಡಕ್ಕೆ, RCB ತಂಡಕ್ಕೆ. ಗೆದ್ದು ಬಾ, ಗೆದ್ದು ಬಾ. ಈ ಸಲ ಕಪ್ಪು, ಈ ಸಲ ಕಪ್.
ಗೆದ್ದು ಬಾ, ಗೆದ್ದು ಬಾ. ಈ ಸಲ ಕಪ್ಪು, ಈ ಸಲ ಕಪ್ಪು. ಗೆದ್ದು ಬಾ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಗೆದ್ದು ಬಾ. ಈ ಸಲ ಕಪ್ಪು, ಈ ಸಲ ಕಪ್ಪು, ಈ ಸಲ ಕಪ್ಪು. ಗೆದ್ದು ಬಾ, ಗೆದ್ದು ಬಾ, ಗೆದ್ದು ಬಾ. ಈ ಸಲ ಕಪ್ಪು, ಈ ಸಲ ಕಪ್ಪು.
ಬಸ್ಸು.
ಮಹಾರಾಜ್ ಕಿ ಜೈ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಜೈ ಶ್ರೀರಾಮ್. ಜೈ ಜೈ ಶ್ರೀರಾಮ್.
ಯೋಗ ಟೀಮಕ್ಕೆ ಯೋಗ ಟೀಮಕ್ಕೆ
ಜಯವಾಗಲಿ. ಜಯವಾಗಲಿ.
ಮಂಗಳ ಭಾರತಿ ದೊರೆಗೆ, ಮಂಗಳ ರಾಘವ ಪ್ರಿಯಗೆ, ಮಂಗಳ ಶ್ರೀ ಕೃಷ್ಣನ ಭಕುತರ ಮಂಗಳ ಗುರುವರಗೆ. ಧರೆಯೋಳು.
ದುರ್ಮುಖವ ಜರಿದ ವ್ಯಾಸನ ಪಾದ ನಳಿನ ಕೆರಳುತ ಮದನಿ. ಮಂಗಳ ರಾಘವ ಪ್ರಿಯಗೆ, ಮಂಗಳ ಶ್ರೀ ಕೃಷ್ಣನ ಭಕುತರ ಮಂಗಳ ಗುರುವರಗೆ. ಜಲದಿಯಾಲಂಘಿಸಿ ದುರುಳ ರಾವಣನೆದೆಗೆ ಭರದಲ್ಲಿ ಗುದ್ದಿದ ವಾನರ ನಾಯಕ ಅಂಜನ ಬಾಲಕಗೆ. ಮಂಗಳ ಭಾರತಿ ದೊರೆಗೆ, ಮಂಗಳ ರಾಘವ ಪ್ರಿಯಗೆ, ಮಂಗಳ ಶ್ರೀ ಕೃಷ್ಣನ ಭಕುತರ ಮಂಗಳ ಗುರುವರಗೆ. ಪೊಡವಿಯೋಳ್ ಕುಂತಿಯ ಒಡಲ ಜಾತನು ತನ್ನ ಮಡದಿಯ ಬಯಸಿ.
ಗೆದ್ದು ಬಾ ಈ ಸಲ ಕಪ್, ಈ ಸಲ ಕಪ್. बोलो भारत माता की जय! बोलो भारत माता की जय! वंदे मातरम, वंदे मातरम! गौ माता की जय! गौ माता की जय! आज की आनंद की जय! ಗೆದ್ದು ಬಾ RCB! ಗೆದ್ದು ಬಾ RCB!
ಗೆದ್ದು ಬಾ RCB! ಗೆದ್ದು ಬಾ RCB! ಗೆದ್ದು ಬಾ RCB! RCB ತಂಡಕ್ಕೆ ಜಯವಾಗಲಿ! RCB ತಂಡಕ್ಕೆ ಜಯವಾಗಲಿ! ಗೆದ್ದು ಬಾ RCB! ಗೆದ್ದು ಬಾ RCB!
ಹೇಳ್ತಾರೆ, ಹೇಳ್ತಾರೆ.
बोलो भारत माता की जय! बोलो भारत माता की जय! वंदे मातरम! वंदे मातरम! वंदे
ಇವತ್ತಿನ ದಿನ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ ವತಿಯಿಂದ ಒಂದು ವಿಶೇಷ ಪೂಜಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಅದೇನಪ್ಪ ಅಂದ್ರೆ RCB ತಂಡ ಗೆದ್ದು ಬರಲಿ ಅಂಥೇಳಿ. ಸತತ 18 ವರ್ಷಗಳ ಕಾಲ RCB ತಂಡ ಯಾವುದೇ ಕಪ್ ತೊಗೊಂಡಿಲ್ಲ IPLಲ್ಲಿ. ಅದರ ಸಲುವಾಗಿ ಇದೊಂದು ವಿಶೇಷ ಕಾರ್ಯಕ್ರಮ ನಮ್ಮ ಆಶೆ ಆಗಿತ್ತು, ಈ ಸಲ ಕಪ್ ನಮ್ಮದೇ ಆಗಲಿ ಅಂಥೇಳಿ. ಈ ಕರ್ನಾಟಕದ ಕೋಟ್ಯಾಂತರ ಅಭಿಮಾನಿಗಳು ಕೂಡ ಆ RCB followers ಅದಾರ. ಅದಕ್ಕಾಗಿ ಈ ಸಲ ಕಪ್ ನಮ್ಮದಾಗಬೇಕು, RCB ಗೆದ್ದು ಬರಬೇಕು. ಎಲ್ಲರೂ ಕೂಡ ಫಾರ್ಮ್ನಲ್ಲಿರುವಂಥ ಆಟಗಾರರು ಚೆನ್ನಾಗಿ ಆಡಿ ಇವತ್ತಿನ ದಿನ ಬೆಂಗಳೂರಿಗೆ ಒಂದು ವಿಶೇಷ ಸ್ಥಾನಮಾನ ಕೊಡಿಸ್ಬೇಕಂತ ಹೇಳಿ ನಮ್ಮೆಲ್ಲರೂ ಆಶಯ ಕೂಡ ಮತ್ತು ಆ ಪ್ಲೇಯರಿಗೂ ಕೂಡ ಆ ಶಕ್ತಿ ಕೊಡಲಿ ಅಂತೇಳಿ ನಾವು ಹನುಮಾನ ಮಂದಿರದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ್ರೆ ಹನುಮಾನ ಮಂದಿರವು ಕೂಡ ಹನುಮನು ಕೂಡ ಅವರಿಗೆ ಆಶೀರ್ವಾದ ಮಾಡಿ ಗೆಲ್ಲಲು ಒಂದು ಆಶಯ ಮಾಡಿಕೊಡ್ಬೇಕಂತ ಹೇಳಿ ನಮ್ಮೆಲ್ಲರ ಮನವಿ.